ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಶ್ರೀರಾಮನವಮಿ. ಶ್ರೀರಾಮನವಮಿ ದಿವಸ ತುಂಬ ಕೆಲಸಗಳಿರುತ್ತೆ. ಜೊತೆಗೆ ಮನೆ ಕೆಲಸ, ಎಕ್ಸ್ಟ್ರಾ ಕೆಲಸಗಳು, ಆಫೀಸ್ ಕೆಲಸ ಇದೆಲ್ಲನೂ ಮಾಡಿಕೊಂಡು ನನ್ನ ನನ್ನ ಲಾಗದ ಜೊತೆಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಬೆಂಡೆಕಾಯಿ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ. ಏಕೆಂದರೆ ರಾತ್ರಿ ಏನಾದರೂ ಸ್ವಲ್ಪ ಸಾಂಬಾರು ಉಳಿದಿದ್ರೆ ಏನಾದರೂ ಮಾಡ್ಕೋಬೋದಾಗಿತ್ತು. ಶ್ರೀರಾಮನವಮಿ ಆದ್ದರಿಂದ ಏನು ನಾನು ರಾತ್ರಿ ಏನು ರಾತ್ರಿ ಎಲ್ಲ ಸಾಂಬಾರು ಏನು ಉಳಿದಿತ್ತು, ರೈಸು ಎಲ್ಲನೂ ಏನು ಉಳಿಸ್ಕೊಳ್ಳಿಲ್ಲ, ಎಲ್ಲ ಖಾಲಿ ಮಾಡಿದೆ. ಯಾಕೆಂದರೆ ಮನೆ ಮೊಸರೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಖಾಲಿ ಮಾಡಿ ಮಡಿಯಿಂದನೇ ಅಡುಗೆ ಮಾಡಬೇಕು. ಹಾಗಾಗಿ ಬೆಂಡೆಕಾಯಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ ಎಲ್ಲರಿಗೂ ಗೊತ್ತೇ ಇದೆ. ಸುಮಾರು ಸರಿ ಈ ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ಬೇಳೆನ ಬೇಯಿಸ್ಕೊಂಡಾದಮೇಲೆ ಅದಕ್ಕೆ ಈರುಳ್ಳಿ, ಟೊಮೊಟೊ, ಬೆಂಡೆಕಾಯಿ ಮತ್ತು ಹುಣಸೆ ಹುಳಿ, ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಎಲ್ಲನೂ ಹಾಕಿ ಒಂದು ವಿಷಲ್ ತೊಗೊಳ್ತೀನಿ. ಫಸ್ಟು ಬೇಳೆನ ಬೇಯಿಸ್ಕೊಂಬಿಡ್ಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಯಾಕಂದರೆ ಬೆಂಡೆಕಾಯಿ ಚೆನ್ನಾಗಿ ಬೇಯಬೇಕಲ್ವ, ರುಚಿ ಹಿಡಿದ್ರೆ ತಾನೇ ಚೆನ್ನಾಗಿರೋದು. ಹಾಗಾಗಿ ಒಂದು ವಿಷಲ್ ಬರೋದಕ್ಕೂ ಮುಂಚೆನೇ ಇನ್ನೇನು ಬರ್ತಾಯಿದೆ ಅನ್ನೋಂಗೆ ಆಫ್ ಮಾಡ್ತೀನಿ. ಆಫ್ ಮಾಡಾದಮೇಲೆ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಸಾಂಬಾರನ್ನು ಹೆಚ್ಚಿಸ್ಕೊಂಡು ಸಾಂಬಾರು ಕುದೀತಿರ್ಬೇಕಾದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ. ಹಿಂಗು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬೇಳೆ ಎಲ್ಲನೂ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಕರವಾಗಿರೋ ಬೇಳೆ ಸಾಂಬಾರು, ಬೆಂಡೆಕಾಯಿ ಬೇಳೆ ಸಾಂಬಾರು ರೆಡಿಯಾಗುತ್ತೆ. ಬೇಕಂದರೆ ತೆಂಗಿನಕಾಯಿನ ನೀವು ರುಬ್ಬಾಕೋಬೋದು, ಹಾಗೆ ತುರಿದು ಹಾಕೋಬೋದು. ನಾನು ಇಲ್ಲಿ ತುರಿ ತುರಿನ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ ತುರಿದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಇವತ್ತು ಶ್ರೀರಾಮನವಮಿ ಅಲ್ವಾ, ಅದಕ್ಕೋಸ್ಕರನ ಹೆಸರು ಬೇಳೆ ರೆಡಿ ಮಾಡ್ತಾಯಿದ್ದೀನಿ. ಹೆಸರು ಬೇಳೆ ಮತ್ತು ಮೆಣಕೆ ಹಣ್ಣು, ಸಾರಿ ಮೆಣಕೆ ಹಣ್ಣು ಅಂತ ಹೇಳ್ತೀವಿ, ಈ ಕಡೆ ಎಲ್ಲ ಕರ್ಬೂಜದ ಹಣ್ಣು ಅಂತ ಹೇಳ್ತಾರೆ. ಅದರ ಪಾನಕ ಮತ್ತು ಮಜ್ಜಿಗೆ ಇಷ್ಟನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡಬೇಕು. ಮಾವ ಬೇರೆ ಬಂದಿದ್ರಲ್ವ, ಅವ್ರ ಕೈಲಿ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಹೆಸರು ಬೇಳೆನ ನೆನೆಸ್ಕೊಂಡಿದ್ದೆ. ಹಾಗೆಯೇ ಸೌತೆಕಾಯಿ, ತೆಂಗಿನಕಾಯಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಹೆಸರು ಬೇಳೆಗೆ ಹಾಕೋದಕ್ಕೆ ಏನಿಲ್ಲ, ಸಾಸಿವೆ, ಜೀರಿಗೆ, ಒಂದೇ ಒಂದು ಒಣಮೆಣಸಿನ್ಕಾಯಿ ಹಿಂಗೆ ಹಾಕಬೇಕು. ಹೆಸರು ಬೇಳೆಗೆ ನೀವು ಹಿಂಗೆ ಹಾಕಿದ್ರಷ್ಟು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಘಮ ಕೊಡೋದಿಲ್ಲ. ಹೆಸರು ಬೇಳೆಗೆ ಹಿಂಗೆ ಹಾಕಿ ನೋಡಿ ಒಗ್ಗರಣೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಒಗ್ಗರಣೆಗೆ ಹಾಕಬೇಕು, ಬೇರೆ ಇದಕ್ಕೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಹಾಗೆಯೇ ನಾನು ಇವತ್ತು ಪಾನಕ ಮಾಡಲೇಬೇಕಲ್ವ, ಹೇಗಿದ್ರೂ ರಾಮನವಮಿ ಅಂತಂದರೆ ಪಾನಕ ಬೇಕೇ ಬೇಕು. ಕರ್ಬೂಜದ ಹಣ್ಣನ್ನು ತೊಗೊಂಡ್ಬಂದಿದ್ದೆ. ಕರ್ಬೂಜದ ಹಣ್ಣು ಬೆಲ್ಲನ ಜಜ್ಜಿ ನೆನೆ ಹಾಕ್ಕೊಂಡಿದ್ದೀನಿ. ಕಲ್ಲು ಮಣ್ಣು ಏನಾರು ಇದ್ದರೆ ಗೊತ್ತಾಗುತ್ತೆ ಅಂತ ನೆನೆ ಹಾಕ್ಕೊಂಡಾದಮೇಲೆ ಕರ್ಬೂಜದ ಹಣ್ಣನ್ನು ಮಿಕ್ಸಿಗೆ ಅದ್ರ ಪಲ್ಪೆಲ್ಲ ತೆಗೆದು ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೊಂಡು ಅದನ್ನು ಜ್ಯೂಸ್ ಥರ ಮಾಡ್ಕೊಂಡು, ನೀರು ಹಾಕ್ಬಾರ್ದು, ಹಾಗೆ ರುಬ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಜೊತೆಗೆ ನಿಂಬೆ ರಸ ಹಿಂಡ್ತೀನಿ. ನಿಂಬೆ ರಸ ಹಿಂಡಿಲ್ಲ ಅಂತಂದರೆ ಹುಣಸೆ ರಸನಾದರೂ ಹಿಂಡ್ಬೋದು. ಇದ್ರ ಜೊತೆಗೆ ನಾವು ಬೆಲ್ಲದಣ್ಣು ಹಾಕಬೇಕಾಗಿತ್ತು. ಬೇಲದ ಹಣ್ಣು ಅಂತ ಹೇಳ್ತೀವಲ್ಲ, ಬೆಲ್ಲದಣ್ಣು ಸಿಕ್ಕಲಿಲ್ಲ ನನಗೆ. ಸಾಮಾನ್ಯ ಚಿಕ್ಕಮಂಗ್ಳೂರಲ್ಲಿ ಸಿಗೋದೇ ಕಷ್ಟ ಬೆಲ್ಲದಣ್ಣು, ಅದಕ್ಕೆ ಬೆಲ್ಲದಣ್ಣು ಹಾಕಲಿಲ್ಲ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಬೇ ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಸ್ವಲ್ಪ ಗಂಟ್ಲಿಗೆ ಚುರು ಚುರು ಅನ್ನೋದು ಖಾರ ಬೇಕು ಬೇಕಂತಂದರೆ ನೀವು ಮೆಣಸಿನ ಕಾಳನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿ ಹಾಕೋಬೋದು. ನಾನಿಲ್ಲಿ ಮೆಣಸನ್ನು ಹಾಕ್ತಾಯಿಲ್ಲ.
ಮೆಣಸಿನ ಬದಲು ಮಿಕ್ಕಿದೆಲ್ಲನೂ ಹಾಕಿದ್ದೀನಿ. ಬ್ಯಾಲ್ದಣ್ಣೊಂದು ಸಿಕ್ಕಲಿಲ್ಲ, ಅದೊಂದು ಬೇಜಾರಾಯಿತು. ಹಾಗೆಯೇ ಅದ್ರ ಜೊತೆಗೆ ನಾನು ಇದು ಮೊಸರನ್ನ ಹೆಪ್ಪಾಕಿರಲಿಲ್ಲ, ಪ್ಯಾಕೆಟ್ ಮೊಸರನ್ನೇ ತೊಗೊಂಡು ಬಂದು ಮಜ್ಜಿಗೆ ಮಾಡಿಕೊಂಡೆ. ಮೊಸರು ಹೆಪ್ಪಾಕಬೇಕಾಗಿತ್ತು, ಮರ್ತ್ಕೊಂಡೆ, ಹೆಪ್ಪಾಕಲಿಲ್ಲ. ಪ್ರತಿಯೊಂದಕ್ಕೂ ರೀಸನ್ ಏನೋ ಒಂದೊಂದು ಇರುತ್ತಲ್ವ, ಏನೇ ಕೆಲಸಗಳು ಇವತ್ತು ಮಾಡಿಲ್ಲ ಅಂದರೆ ಒಂದು ರೀಸನ್ ಇದ್ದೇ ಇರುತ್ತೆ. ಶ್ರೀರಾಮನವಮಿ ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ಆಚರಣೆ ಮಾಡ್ತೀವಿ. ಸಾಧ್ಯ ಆದಷ್ಟು ಮನೆ ಹಳತೆಗೆ ನಾವು ಮಾಡ್ಕೊಳ್ತೀವಿ, ಹೊರಗಡೆ ಏನಿಲ್ಲ. ಊರಲ್ಲಿ ಮೆರವಣಿಗೆ ಇರುತ್ತೆ, ರಾಮನ ಫೋಟೋವನ್ನು ತೊಗೊಂಡು ಬಂದಿಟ್ಟು ಫುಲ್ಲು ಊರು ಜನಕ್ಕೆಲ್ಲ ಹಬ್ಬವನ್ನು ಮಾ ಊಟ ಅಡುಗೆ ಮಾಡಿ ಊಟ ಬಡಿಸಿ ಮೆರವಣಿಗೆಯನ್ನು ಮಾಡ್ತಕ್ಕಂಥದ್ದು ಈ ಪದ್ಧತಿ ಊರಿನಲ್ಲಿರುತ್ತೆ. ಈಗ ಹೊರಗಡೆ ಬಂದಿರೋದ್ರಿಂದ ಹೊರ್ಗ ಮನೆ ಪದ್ಧತಿನ ನಾವು ಬಿಡೋಕ್ಕಾಗೋದಿಲ್ಲ. ಮನೆಯಲ್ಲಿ ಹೇಗೆ ಮಾಡ್ತಾಯಿದ್ರು ಹಾಗೆಯೇ ಸಾಮ ಎಲ್ಲರೂ ಹೇಗೆ ಮಾಡ್ತಾರೋ ಆ ಪದ್ಧತಿನ ಇವತ್ತಿಗೂ ಉಳಿಸ್ಕೊಂಡು ಬಂದಿದ್ದೀನಿ ನಾನು. ಸಾಮಾನ್ಯ ಎಲ್ಲ ನಮ್ಮ ಓರ್ಗಿತಿರೆಲ್ಲ ಅರ್ಧಂಬರ್ಧ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಕೆಲವೊಂದು ಹಬ್ಬಗಳನ್ನ ಅವ್ರು ಆಚರಣೆನೇ ಮಾಡೋದಿಲ್ಲ, ಆದರೆ ಅವ್ವ ಮಾಡಿರೋದನ್ನು ನಾನು ಬಿಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾಮವನ್ನು ಬರೆಯಬೇಕು. ಬಿಳಿ ಮತ್ತು ಕೆಂಪು ಕುಂಕುಮವನ್ನು ಕಲಸ್ಕೊಂಡು ಬಿಳಿ ನಾಮ ಮತ್ತು ಮಧ್ಯಕ್ಕೆ ಸ್ವಲ್ಪ ಕುಂಕುಮವನ್ನು ಬಳೆದು ನಾಮವನ್ನು ಬಳೆದು ಸುತ್ತ ನಾವು ಈ ಪಾತ್ರೆ ಸುತ್ತ ನಾವು ಹೂವನ್ನು ಕಟ್ಟಬೇಕು. ಆದರೆ ಹೂವು ಇಲ್ಲ, ಗೊತ್ತಿದೆ ನಿಮಗೆ, ದಾಸವಾಳನೇ ಇದ ಚೆಂಡು ಚೆಂಡು ಹೂವು ಇಲ್ಲ ಅಂತಂದರೆ ಸೇವಂತಿಗೆ ಹೂವು ಸಿಗುತ್ತೆ. ಸೇವಂತಿಗೆ ಹೂವು ಎಲ್ಲ ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಇದಕ್ಕೆ ಏನಿದ್ರೂ ಮಲ್ಲಿಗೆ ಹೂವು ಇಲ್ಲ ಕಾಕಡ ಹೂವು ಸಿಗಬೇಕು, ಸಿಗಲಿಲ್ಲ. ಆ ಕಾರಣಕ್ಕೆ ಒಂದೊಂದು ಹಳ್ಳು ಹೂವನ್ನು ಇಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ, ಹಣ್ಣು ಕಾಯಿ ಒಡೆದು ಪೂಜೆ ಮಾಡ್ತಕ್ಕಂಥದ್ದು. ಇದನ್ನೆಲ್ಲ ನಾನು ಬೆಳಿಗ್ಗೆನೇ ಹತ್ತು ಗಂಟೆ ಒಳಗಡೆ ಮುಗಿಸ್ಕೊಂಡ್ಬಿಟ್ಟೆ. ಒಂದು ಅರ್ಧ ಗಂಟೆ ಬರೋದು ಲೇಟ್ ಆಗುತ್ತೆ ಲೀವ್ ತೊಗೊಂಡು ಅಂದ್ಬಿಟ್ಟು ಹತ್ತು ಗಂಟೆ ಒಳಗಡೆ ಮುಗಿಸ್ಕೊಂಡೆ. ಸೊ ಒಂದು ಅರ್ಧ ಗಂಟೆ ಸ್ವಲ್ಪ ಲೀವ್ ಕೊಡಿ ಸರ್, ಬೇಗ ಬರ್ತೀನಿ, ಇವತ್ತು ಹಬ್ಬ ಇದೆ ಅಂತ ಸರ್ ಕೇಳಿದ್ದಕ್ಕೆ ಕೊಟ್ಟರು. ಹಾಗೆ ಎಲ್ಲ ನೈವೇದ್ಯಕ್ಕೆ ಇಡ್ ಇಡೋ ಟೈಮಲ್ಲಿ ನಾನು ಸ್ವಲ್ಪ ನಿಂಬೆ ರಸ, ಉಪ್ಪು, ಮೆಣಸನ್ನು ಹಾಕೋತಾ ಇದ್ದೀನಿ. ಏಕೆಂದರೆ ಬೇಗ ನೀರು ಬಿಟ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿರೋದು, ಒಂದೇ ಟೈಮ್ಗೆ ಆಗಬೇಕು ಇದೆಲ್ಲ. ಉಳ್ಕೊಂಡ್ರೂ ಸಹ ಹೆಸರು ಬೇಳೆ ಉಳ್ಕೊಂಡ್ರೂ ಸಹ ನೀರು ಬಿಟ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ಒನ್ ಟೈಮ್ಗೆ ಆಗೋಗಿ ಹೆಸರು ಬೇಳೆ ಮಾಡ್ಕೊಂಡಿದ್ದೀನಿ. ಇನ್ನು ಮ ಇದು ಮಜ್ಜಿಗೆ ಮತ್ತು ಪಾನಕ ಸ್ವಲ್ಪ ಉಳ್ಕೋತು, ಮಧ್ಯಾಹ್ನ ಕುಡಿದ್ರು ಏನೂ ಆಗೋದಿಲ್ಲ ಅದು ಅಂತ. ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಾದಮೇಲೆ ಉಳಿದ ಕೆಲಸ ಎಲ್ಲ ಮಾಡ್ಕೊಬೇಕು. ಇವತ್ತು ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ. ತುಂಬ ದಿನ ಆಯಿತು ಮಾವಿನಕಾಯಿ ಚಿತ್ರಾನ್ನ ಮಾಡಿರಲಿಲ್ಲ. ಯುಗಾದಿ ಹಬ್ಬಕ್ಕೂ ಸಹ ನಾನು ಮಾಡಿರಲಿಲ್ಲ, ಏಕೆಂದರೆ ಆರೋಗ್ಯ ಸರಿ ಇಲ್ಲದ ಕಾರಣ ಹಾಸ್ಪಿಟ್ಲಲ್ಲಿದ್ದೆ ನಾನು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಕೆಲಸ ಆಗ್ತಾಯಿದ್ದಂಗೆ ನನಗೆ ಯಾಕೋ ಕಾಫಿ ಕುಡಿಬೇಕು ಅನ್ನಿಸ್ತು. ಕಾಫಿ ಒಂದು ಗ್ಲಾಸ್ ನೀರು ಸಹ ಕುಡಿದೇರ ನಾವು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ಆ ಪ್ರಸಾದವನ್ನು ತೊಗೊಂಡಾದಮೇಲೆ ಕಾಫಿಯನ್ನು ಕುಡಿತಕ್ಕಂಥದ್ದು. ಹಾಗೆಯೇ ಸೊಪ್ಪೆಲ್ಲ ಬಂದಿತ್ತು, ಅದನ್ನು ಟೈಮ್ ಇರಲಿಲ್ಲ ಸೋಸಲಿಕ್ಕೆ ಅಂತ ಒದ್ದೆ ಬಟ್ಟೆ ಮಾಡಿ ಮುಚ್ಚಿಟ್ಟಿದ್ದೀನಿ. ನೋಡೋಣ ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಸೋಸ್ಕೊಂಡ್ರೆ ಆಯಿತು ಅಂತ. ಏನೂ ಬಾಡೋಗೋದಿಲ್ಲ. ಒದ್ದೆ ಬಟ್ಟೆ ಮಾಡಿ ಮುಚ್ಚಿ ಮಡಗಿದ್ರೆ ಮೂರಿಂದ ನಾಲ್ಕು ದಿನ ಚೆನ್ನಾಗಿರುತ್ತೆ, ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ. ಹಾಗಾಗಿ ಹಾಲು ತೊಗೊಬಂದು ಹಾಲೆಲ್ಲ ಕಾಯಿಸಿ ಚಿತ್ರಾನ್ನಕ್ಕೆ ಎಲ್ಲನೂ ರೆಡಿ ಮಾಡ್ಕೋಬೇಕು. ಚಿತ್ರಾನ್ನಕ್ಕೆ ಒಂದು ರೆಡಿ ಆಗೋಯಿತು ಅಂತಂದರೆ ನನ್ನ ಇವತ್ತಿನ ಕೆಲಸ ಮುಗಿಯುತ್ತೆ. ನಿಮಗೆ ಗೊತ್ತೇ ಗೊತ್ತಿರುತ್ತಲ್ವ ಚಿತ್ರಾನ್ನ ಹೇಗೆ ಮಾಡಬೇಕು ಅಂತಂತ, ಸೇಮ್ ಅದೇ ಥರನೇ ಮಾಡೋದು.
ಶ್ರೀ ಶ್ರೀರಾಮನವಮಿನ ಕೆಲವರು ಅವರ ಮನೆತನದ ಈ ನಾಮದವರು ಅಂತ ಹೇಳ್ತೀವಲ್ವ, ತಿರುಪತಿ ತಿಮ್ಮಪ್ಪನ ಒಕ್ಕಲನವರು, ಅಂದರೆ ಗೋವಿಂದನ ಒಕ್ಕಲು, ಶ್ರೀನಿವಾಸನ ಒಕ್ಕಲು, ನಾಮನ ಇಡ್ತಾರೆ ನೋಡಿ ದೇವರಿಗೆ, ಅಂಥ ಒಕ್ಕಲಿನವರು ಸಾಮಾನ್ಯ ಮಾಡ್ತಾರೆ ಅಂತ ಹೇಳ್ತಾರೆ. ಅದೆಷ್ಟು ಸತ್ಯನೋ ಎಷ್ಟೋ ಸುಳ್ಳೋ ನನಗೆ ಗೊತ್ತಿಲ್ಲ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಕಾಫಿ ಕುಡೋದಾದಮೇಲೆ ಸಿಂಪಲಾಗಿರುತ್ತೆ, ಮಾಮೂಲಿ ಚಿತ್ರಾನ್ನ ಹೇಗೆ ಮಾಡ್ತೀನೋ ಅದೇ ಥರನೇ. ಎಕ್ಸ್ಟ್ರಾ ಏನಂದರೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ ಅಷ್ಟೇ, ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ ಅಷ್ಟೇ, ಏನೇನೂ ಇಲ್ಲ. ನಿನ್ನೆ ಕಮೆಂಟ್ ಕೇಳಿದ್ರಿ, ಅಕ್ಕ ಮನೆಯಲ್ಲಿ ನಾಯಿ ಸಾಕಬಹುದಾ ಅಂತ. ನಾಯಿ ಪ್ರಿಯರಿಗೆ ನಾನು ಹೇಳ್ತಕ್ಕಂಥ ಮಾತು ಬೇಜಾರಾಗಬಹುದು, ಆದರೆ ನಮ್ಮದೇ ಆದ ಒಂದು ಕೆಲವೊಂದು ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಪದ್ಧತಿಗಳನ್ನು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ನಾ ಕೆಲವರು ನಾಯಿನ ಬೆಡ್ರೂಮಲ್ಲಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ಎಲ್ಲ ಕಡೆ ಓಡಾಡ್ತಾ ಓಡಾಡಿಸ್ಕೊಳ್ತಾರೆ. ಮೈ ಮೇಲೆ, ತೊಡೆ ಮೇಲೆ, ಹಾಸಿಗೆ ಮೇಲೆ, ದಿವಾನ್ ಕಾಟು ಎಲ್ಲ ಕಡೆನೂ ಇರುತ್ತೆ ನಾಯಿ. ಅದೇ ಒಂದಂತೂ ನಿಜ, ಅದ್ರ ಸ್ಥಾನ ಎಲ್ಲಿರಬೇಕು ಅಲ್ಲೇ ಇರಬೇಕು, ಆಯಿತಾ. ನಾವು ತಗೊಂಡು ಬಂದು ದೇ ಈಗ ಸುಸು ಮಾಡುತ್ತೆ, ನಾವೇ ಒಂದು ಮನೆಯಲ್ಲಿದ್ವಿ, ಆ ಸುಸು ಮಾಡೋದೆಲ್ಲ ಸಂಪಿಗೆ ಬಂದು ಬೀಳ್ತಾ ಇತ್ತು. ಮನೆ ಓನರ್ನ ಕೇಳಿದ್ರೆ ಏನಾಗಲ್ಲ ತಗೊಳ್ರಿ, ಅದೇನಾಗುತ್ತೆ ಅಂತಂದರು. ನಮಗೆ ಮೈಯೆಲ್ಲ ಅಲರ್ಜಿ ಆಗೋದು, ಸಿಕ್ಕಾಪಟ್ಟೆ ಏನೇನೋ ಪ್ರಾಬ್ಲಮ್ಗಳಾಗಕ್ಕೆ ಶುರು ಆಯಿತು. ಮನೆಯೇ ಖಾಲಿ ಮಾಡಿದ್ವಿ. ದೇವ್ರಿಗೆ ದಿಂಡ್ರಿಗೆ ಅದೆಲ್ಲ ಸಲ್ಲೋದಿಲ್ಲ. ಮನೆ ದೇವ್ರಿಗೆ ಕೆಲವೊಂದು ರೀತಿ ರಿವಾಜುಗಳು ಇರುತ್ತೆ, ಅದನ್ನು ದಯವಿಟ್ಟು ತಿಳ್ಕೊಂಡು ಮನೆ ಹಿರೀಕರನ್ನ ಕೇಳಿ ನಾಯಿಯನ್ನು ಮನೆಯಲ್ಲಿ ಸಾಕಬಹುದಾ ಅಂತ ಕೇಳಿ. ನಾಯಿನ ಮನೆಯಲ್ಲಿ ಸಾಕಿದ್ರೂ ಸಹ ಮನೆಯೊಳಗಡೆ ನಾಯಿ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಕೆಲವೊಂದು ಗಾದೆ ಮಾತುಗಳು ಇದ್ದಾವೆ, ಅದನ್ನು ಈ ಈ ಒಂದು ಮೀಡಿಯಾದಲ್ಲಿ ಮಾತಾಡಬಾರ್ದು, ತಪ್ಪಾಗುತ್ತೆ. ಆ ಗಾದೆಗಳನ್ನು ದೊಡ್ಡವರಿಂದ ಕೇಳಿ ತಿಳ್ಕೊಳ್ಳಿ. ಯಾರ್ಯಾರ ಸ್ಥಾನ ಎಲ್ಲೆಲ್ಲಿದ್ದರೆ ಅದೇ ಚೆಂದ ಅಲ್ವಾ. ಅತಿಯಾದ್ರೂ ಅಮೃತನೂ ವಿಷ ಆಗುತ್ತೆ, ಅದು ನಿಜವಾದ ಮಾತು. ದೇವರು ದಿಂಡ್ರು ಕೈ ಹಿಡಿಬೇಕು, ಮುಟ್ಟಿದ್ದು ಹೆಚ್ಚಬೇಕು, ಹಿಡಿದು ದೊದಕಬೇಕು ಅನ್ನೋದು. ಆದರೆ ನಾಯಿಗಳಿಗೆ ಊಟ ಹಾಕಿ, ಸ್ನಾನ ಮಾಡಿಸಿ, ಎಲ್ಲನೂ ಮಾಡಿಸಿ, ಮನೆಯೊಳಗಡೆ ಸಾಧ್ಯವಾದಷ್ಟು ಮನೆಯೊಳಗಡೆ ಸೇರಿಸ್ಕೊಳ್ದಿರ ಹೊರಗಡೆನೇ ಇಟ್ಟಿರಿ. ಅದ್ರ ಸ್ಥಾನ ಎಲ್ಲಿರಬೇಕು ಅಲ್ಲಿದ್ದರೇ ಚೆನ್ನ ಅಲ್ವಾ. ಯಾವುದೇ ಆದರೂ ಅಷ್ಟೇ, ಬಿದಿರು ಬಿದ್ದಿರೋ ನಾಯಿಗಳಿಗೆ ಕರ್ಕೊಂಡೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸಿ, ಹುಷಾರಿಲ್ಲ ಅಂತಂದರೆ ಅನ್ನ ಹಾಕಿ, ಏನು ಬೇಕಾದರೂ ನೀವು ಮಾಡಿ, ಖಂಡಿತ ಬೇಜಾರಿಲ್ಲ. ಎಲ್ಲನ ಮನೆಯೊಳಗಡೆ ತಗೊಂಡ್ಬಂದು ಸೇರಿಸ್ಕೊಳ್ಳೋದು ಎಷ್ಟು ಮಟ್ಟ ಸರಿ, ನೀವೇ ಯೋಚನೆ ಮಾಡಿ. ಯಾಕೆಂದರೆ ಕೆಲವೊಂದು ಮನೆ ದೇವರುಗಳಿಗೆ ಕೆಲವೊಂದು ಪ್ರಾಣಿಗಳು ಹಾಗೆ ಬರೋದಿಲ್ಲ, ಆಯಿತಾ. ಅದರಲ್ಲೂ ಶಿವನಿಗೆ ಆಗಿರ್ಬೋದು, ವಿಷ್ಣುಗೆ ಆಗಿರ್ಬೋದು, ಶ್ರೀನಿವಾಸ ಅಂತ ಏನು ಹೇಳ್ತೀವಿ, ವಿಷ್ಣು ಅಂತ ಏನು ಹೇಳ್ತೀವಿ, ವಿಷ್ಣು ಅನ್ನೋ ಅವತಾರಗಳು ತುಂಬ ಇದ್ದಾವೆ, ಆಯಿತಾ. ತುಂಬ ಅಂದರೆ ತುಂಬ ಇದ್ದಾವೆ ಆ ಥರ ಅವತಾರಗಳು. ರಂಗನಾಥ ಸ್ವಾಮಿ ಅಂತ ಇದ್ದಾರೆ, ಚೆಲುವರಾಯಣ ಸ್ವಾಮಿ ಅಂತ ಇದ್ದಾರೆ. ಅವರ ಅವತಾರಗಳು, ಅವರ ರೂಪಗಳು, ಅವರ ಅಣ್ಣ ತಮ್ಮಂದಿರು ಬೇಕಾದಷ್ಟು ಗವಿ ರಂಗನಾಥ ಸ್ವಾಮಿ, ಈ ಥರ ಏನೇನೋ ಗೋ ಸುಮಾರು ಹೆಸರುಗಳಿಂದ ದೇವರುಗಳನ್ನು ಕರೀತಾರೆ. ಅದು ವಿಷ್ಣು ಒಕ್ಲು ಅಂತ ಹೇಳ್ತೀವಿ. ಆ ದೇವರುಗಳಂತೂ ವಿಷ್ಣುಗಂತೂ ಹಾಗೆ ಬರೋದೇ ಇಲ್ಲ. ನಾಯಿಗೂ ಒಂದು ಇದಕ್ಕೂ ಮನೆಗೆ ಸೇರಿಸ್ಕೊಳ್ಳೋದು ಸಾಕಿ, ನಾವು ಬೇಡ ಅಂತನಲ್ಲ. ಆದರೆ ಮನೆ ಒಳಗಡೆ ಸೇರಿಸ್ಕೊಳ್ಳೋದು, ಬೆಡ್ರೂಮು ಸೇರಿಸ್ಕೊಳ್ಳೋದು, ಅಡುಗೆ ಮನೆ ಸೇರಿಸ್ಕೊಳ್ಳೋದು, ಅದು ಪಾತ್ರೆಗಳೆಲ್ಲ ಮುಟ್ತಾ ಇರುತ್ತೆ, ತಟ್ಟೆ ಎಲ್ಲ ಮುಟ್ತಾ ಇರುತ್ತೆ, ಅದರಲ್ಲಿ ತಿನ್ನೋದು, ಅದರಲ್ಲೇ ಊಟ ಮಾಡೋದು ನಿಮ್ಗೆ ಎಷ್ಟು ಸರಿ ಅನಿಸುತ್ತೆ ಅದು? ನಿಮಗೆ ಅದರ ಆರೋಗ್ಯಕ್ಕೆ ನಿಮಗೆ ತೊಂದರೆ ಆಗೋದಿಲ್ವಾ? ಆದರೆ ನಿಮ್ಮ ಆರೋಗ್ಯ ದೃಷ್ಟಿಯಿಂದನೂ ನೋಡಿ, ಮನೆಯವರ ಆರೋಗ್ಯ ದೃಷ್ಟಿಯಿಂದನೂ ನೋಡಿ. ನಾ ಮನುಷ್ಯರು ಮನುಷ್ಯರಾಗಿರಬೇಕು, ಮನುಷ್ಯರ ಜೊತೆ ಪ್ರಾಣಿಗಳು ಸೇರಿಸ್ಕೊಳ್ಳೋದು ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ನಾನು ಹೇಳ್ತಿರೋದು ಇದು ನಿಮ್ಮಿಚ್ಛೆ, ಖಂಡಿತ ಇದು ತಪ್ಪಲ್ಲ, ಸರಿ ಅನ್ನೋದಾದರೆ ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಸಾಕ್ಬೋದು. ಆದರೆ ಮನೆಯಲ್ಲಿ ನಾಯಿಗಳನ್ನು ಒಂದು ಅದಕ್ಕೆ ಅದು ಒಂದು ಮನೆ ಮಾಡಿ ಇರಿಸಿ ಸಾಕಿ. ಅದನ್ನು ಬಿಟ್ಟು ನೀವು ಬೇರೆ ರೀತಿಯಾಗಿ ಮನೆ ಒಳಗಡೆನೆ ಬಿಟ್ಕೊಂಡು ಸಾಕ್ತೀವಿ ಅನ್ನೋದಾದರೆ ಖಂಡಿತ ಅದು ಒಳ್ಳೆಯದಾಗೋದಿಲ್ಲ. ಎಷ್ಟೆಷ್ಟೋ ಜನಗಳ ಮನೆ ಸಾಕಿದ್ದಾರೆ, ಒಳ್ಳೊಳ್ಳೆ ಫಿಲಮ್ ಆ್ಯಕ್ಟರ್ಸ್ ಮನೆಗಳೆಲ್ಲ ಸಾಕಿದ್ದಾರೆ, ಅವ್ರಿಗೆಲ್ಲ ಏನೂ ಆಗಿಲ್ಲ, ನಮಗಾಗುತ್ತಾ ಅಂತ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ಇದು ನಂಬಿಕೆ ಇರೋರು ಮಾತ್ರ ಮಾಡಿ, ನಂಬಿಕೆ ಇಲ್ಲದವರು ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ. ಏನೇ ಹೊಸ್ದಾಗಿ ಪ್ರಾಣಿಗಳನ್ನು ತರೋದಕ್ಕೂ ಮುಂಚೆ ಮನೆ ಹಿರಿಯವರನ್ನು ಕೇಳಿ, ಶಾಸ್ತ್ರವನ್ನು ಕೇಳಿ, ಪುರೋಹಿತರನ್ನು ಕೇಳಿ ಖಂಡಿತ ಮುಂದುವರಿರಿ. ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಮನೆ ದೇವರು ಅನ್ನೋದು ಒಬ್ರು ಇದ್ದಾರೆ ನಿಮ್ಮನ್ನು ಕೇಳೋರು ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಕ್ ಅಲ್ಲೇ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.